ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯ
ನಮ್ಮೆಟ್ಟು ಕೆಲವರು ದೂರ ಪೋನಾಗ ಪಾಪ ನೂರು ರೂಪಾಯಿ ಎಲ್ಲ ಅಕಲ್ನ ಇಲ್ಲದ ಸಮಸ್ಯೆನೆ ಮಸ್ತ್ ಪುನಃ ನೂರು ರೂಪಾಯಿ ಪಾಟೆಲ್ಲ ಬಂಗ ಅಂಡ ಅವೇನು ಪೂರ ಅಕ್ಲು ಬರಿ ಹಿಡ್ದಿದ್ದು ಅಕ್ಲು ಒಂಜಿ ತಿನ್ಪಿನ ವಸ್ತು ಚೂರು ಬರಿ ಹಿಡ್ದಿದ್ದು ಇಂಚ ದೀಪೇರ ಅಂಚನೆ ಒಂಜಿ ಬೆನ್ಪಿನೆಟ್ಟು ಒಂಜಿ ನೂರು ರೂಪಾಯಿ ಅಂದಲ ತಿಂಗಳಿಗೆ ಒಂಜಿ ಕೊರ್ಪಿಲಕ್ಕ ಜವನೇರು ಉಲ್ಲೆ.
ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ.
ನಾನಾ ಜನರ ಶುಶ್ರೂಷೆ ಮಾಡುವುದೇ ದೇವರಿಗೆ ಕೊಡತಕ್ಕಂಥ ತೆರಿಗೆ ಅಂತ.
ಎಲ್ಲ ಯುವಕರು ಒಂದಾಗಿ ಒಟ್ಟಾಗಿ ಮುಂದೆಯೂ ಸಮಾಜ ಸೇವೆಯನ್ನು ಮಾಡಲಿ.
ಸೇವೆದ ಟೀಮ್ ಬಂಡ ಬೊಕ್ಕೊರಿ ಅಕ್ಲೇನು ಆಯೆ ಸೇವೆಡ್ ದಾದನ ಮಲ್ಪೇನ ಅತ್ತು ಕಾಸೊಂದು ಮಲ್ಪೇನ ಅಂಚ ಅಪಪ್ರಚಾರ ಬರೊಂದಿಪ್ಪುಂಡು.
ನಿರಂತರವಾಗಿ ಅದು ಬೆಳಗಲಿ, ಉತ್ತರೋತ್ತರ ಶ್ರೇಯಪ್ರದವನ್ನು ಹೊಂದಲಿ ಅಂತ ನಮ್ಮ ಆರಾಧ್ಯ ಮೂರ್ತಿಯಾದಂಥ ಕಟೀಲು ದುರ್ಗಾಪರಮೇಶ್ವರಲ್ಲಿ ಪ್ರಾರ್ಥಿಸ್ತೇನೆ.
ರಾಮ್ ಫ್ರೆಂಡ್ಸ್ ಕಟೀಲು ಇವತ್ತು ಸಮಾಜದ ಅಶಕ್ತರ ಕಣ್ಣೀರನ್ನ ಒರೆಸ್ತಕ್ಕಂತಹ ಒಂದು ಸಂಘಟನೆ. ಅದಕ್ಕಾಗಿಯೇ ಸಾವಿರಾರು ಸಂಘಟನೆಗಳ ಮಧ್ಯೆ ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ಒಂದು ವಿಶೇಷವಾಗಿರುವ ಸಂಘಟನೆಯಾಗಿ ನನಗೆ ಗೋಚರ ಆಯಿತು. ಎಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವಿಜಯ ವಿಖ್ಯಾತ್ ಡಿಜಿಟಲ್ ಮೀಡಿಯಾ. ಇವತ್ತಿನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನಾನು ಹಾಗೇನೆ ಯಶ್ ಇವತ್ತು ಬಹಳ ಪರಮ ಪವಿತ್ರವಾಗಿರುವಂತಹ ಕ್ಷೇತ್ರ ತುಳುನಾಡಿನ ಆರಾಧ್ಯ ತಾಯಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿದ್ದೇವೆ. ಇಷ್ಟು ದೂರ ನಾವು ಯಾಕೆ ಬಂದಿದ್ದೇವೆ ಅಂತ ಹೇಳಿದರೆ, ಇಲ್ಲಿಯ ಒಂದು ಹುಡುಗರ ಒಂದು ಮಹತ್ ಕಾರ್ಯವನ್ನು ನಿಮಗೆ ತೋರಿಸುವುದಕ್ಕೆ ಬೇಕಾಗಿ ನಾನಿವತ್ತು ಬಂದಿರುವಂಥದ್ದು. ಸಾನ್ನಿಧ್ಯ ಅನ್ನುವಂತಹ ಸಭಾಭವನದಲ್ಲಿ ಬಂದು ನಾವು ಸೇರ್ಕೊಂಡಿದ್ದೇವೆ. ಇಲ್ಲಿ ಸೇರುವುದಕ್ಕೂ ಕೂಡ ಬಹಳ ವಿಶೇಷವಾದ ಕಾರಣಗಳಿದೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ರಾಮ್ ಫ್ರೆಂಡ್ಸ್ ಕಟೀಲು ಅನ್ನುವಂತಹ ಸಂಸ್ಥೆ ಪ್ರಾರಂಭವನ್ನು ಪಡೆದುಕೊಂಡಿರ್ತಕ್ಕಂತಹದ್ದೇ ಸಮಾಜದಲ್ಲಿರುವಂತಹ ಅಶಕ್ತರಿಗೆ, ನೋವಿನಲ್ಲಿರುವಂತಹ ಕುಟುಂಬದವರಿಗೆ, ಹಾಗೆಯೇ ಈ ಸಮಾಜದಲ್ಲಿ ಏನಾದರೂ ಸಾಧನೆಗಳನ್ನ ವಿದ್ಯಾ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರನ್ನ ಗುರುತಿಸಿ ಗೌರವಿಸುವಂತಹ ನಿಟ್ಟಿನಲ್ಲಿ ಇಂತಹ ಒಂದು ಅದ್ಭುತವಾದ ಸಂಸ್ಥೆ ನಮ್ಮ ತುಳುನಾಡಿನಲ್ಲಿ ಇದೆ ಅನ್ನೋದಕ್ಕೆ ನಾವು ಹೆಮ್ಮೆಯನ್ನು ಪಡಬೇಕು. ಯಾಕೆ ನಾನು ಇಲ್ಲಿ ಬಂದು ಇವರ ಒಂದು ಎಪಿಸೋಡನ್ನು ಇವತ್ತು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ಸಾಕಷ್ಟು ಮಂದಿಗೆ ಗೌರವಾರ್ಪಣೆ, ಹಾಗೆಯೇ ಸಾಕಷ್ಟು ಮಂದಿಗೆ ಸಹಾಯ ನಿಧಿ ವಿತರಣೆ, ಪ್ರತಿಭಾ ಪುರಸ್ಕಾರ, ಹೀಗೆ ಬೇರೆ ಬೇರೆ ವಿಭಾಗದಲ್ಲಿ ಈ ವರ್ಷದ ಒಂದು ಕಾರ್ಯಯೋಜನೆ ಯೋಜನೆಯನ್ನ ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ಅವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನನಗೊಂದು ಹೆಮ್ಮೆ ಅಂತ ಅನಿಸ್ತು. ಯಾಕಂದ್ರೆ ಒಂದೊಂದು ಊರಿನಲ್ಲಿ ಒಂದೊಂದು ಸಂಘ ಸಂಸ್ಥೆಗಳು ಅಥವಾ ಈ ರೀತಿ ತಂಡಗಳು ಇರ್ತದೆ. ಅವರು ಮಾಡುವಂಥ ಕೆಲಸಗಳು ಇವತ್ತು ಆ ಊರಿಗೆ ಅಥವಾ ಆ ಊರಿನಲ್ಲಿರ್ತಕ್ಕಂತಹ ಒಂದು ಪ್ರತಿಭೆಗಳಿಗೆ ಅಥವಾ ಸಮಾಜ ಸೇವಕರಿಗೆ ಒಂದು ಗೌರವಾರ್ಪಣೆಯನ್ನು ಅಥವಾ ಅವರ ಅವರನ್ನು ಗುರುತಿಸುವಂಥ ಕೆಲಸವನ್ನ ಮಾಡಿದರೆ ಆ ಊರಿಗೆ ಒಂದು ಹೆಮ್ಮೆ ಅನ್ನುವಂಥ ವಿಚಾರಗಳು ಬರ್ತದೆ.
ಹಾಗೆಯೇ ಸಮಾಜದಲ್ಲಿರ್ತಕ್ಕಂಥ ಸಾಕಷ್ಟು ಸಂಘಟನೆಗಳು, ನಿಸ್ವಾರ್ಥವಾಗಿರುವಂತಹ ಸೇವೆಗಳನ್ನು ಮಾಡ್ತಿರುವಂತಹ ಸಾಕಷ್ಟು ಸಂಘಟನೆಗಳಿದೆ, ಅವರನ್ನು ಕೂಡ ಗುರುತಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಮ್ ಫ್ರೆಂಡ್ಸ್ ಕಟೀಲು ಇವತ್ತು ಸಮಾಜದ ಅಶಕ್ತರ ಕಣ್ಣೀರನ್ನ ಒರೆಸ್ತಕ್ಕಂತಹ ಒಂದು ಸಂಘಟನೆ. ಅದಕ್ಕಾಗಿಯೇ ಸಾವಿರಾರು ಸಂಘಟನೆಗಳ ಮಧ್ಯೆ ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ಒಂದು ವಿಶೇಷವಾಗಿರುವ ಸಂಘಟನೆಯಾಗಿ ನನಗೆ ಗೋಚರ ಆಯಿತು. ಆ ಕಾರಣಕ್ಕೆ ಇಲ್ಲಿ ಬಂದು ಅವರ ಪರಿಚಯವನ್ನ ಮಾಡ್ತೇನೆ. ಅದಾದ ನಂತರ ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮ ಕೂಡ ನಡಲಿಕ್ಕಿದೆ ವೇದಿಕೆಯಲ್ಲಿ. ಆ ಕಾರ್ಯಕ್ರಮದ ಹೈಲೈಟ್ಸ್ ಅನ್ನು ಕೂಡ ನೋಡುವ. ಒಟ್ಟಾರೆ ಇಂತಹ ಒಂದು ಸಂಘಟನೆಗಳಿಗೆ ನಾವು ಬೆಂಬಲವನ್ನ ಕೊಟ್ಟಾಗ ಅಥವಾ ಅವರನ್ನು ನಾವು ತೋರಿಸಿದಾಗ ಬೇರೆ ಬೇರೆ ಊರಿನಲ್ಲಿ ಇರತಕ್ಕಂಥ ಇತರ ಸಂಘಟಕರು ಕೂಡ ಇವರಂತೆ ನಾವು ಕೂಡ ಮಾಡ್ಬೋದು ಅನ್ನುವಂತಹ ಒಂದು ಯೋಚನೆ, ಕನಸು ಎಲ್ಲನೂ ಪ್ರಾರಂಭ ಆಗ್ತದೆ. ಇವತ್ತಿನ ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ಈ ಸಂಘಟನೆಯ ಒಂದು ಪರಿಚಯದ ಬಳಿಕ ಇವರ ಈ ಸಭಾ ಕಾರ್ಯಕ್ರಮದಲ್ಲಿ ನಡೆತಕ್ಕಂತಹ ವಿಶೇಷವಾದ ಕಾರ್ಯಕ್ರಮವನ್ನು ಕೂಡ ತೋರಿಸ್ತೇವೆ. ಈ ತಂಡಕ್ಕೆ ಒಳ್ಳೆಯದಾಗಲಿ. ಇವತ್ತಿನ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನೋಡಿ ನಿಮ್ಮ ಊರಿನಲ್ಲೂ ಕೂಡ ಇದೇ ರೀತಿಯ ಕಾರ್ಯಕ್ರಮ ಅಥವಾ ಇದಕ್ಕೂ ವಿಭಿನ್ನವಾದ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಪಡಿ ಅಂತ ಹೇಳಿಕೊಳ್ತಾ ಇವತ್ತಿನ ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ಇವರ ಸುಂದರವಾಗಿರುವಂಥ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆದರದ ಸ್ವಾಗತ. ಹಾಗೆಯೇ ಕಟೀಲಿನ ದುರ್ಗಾ ಪರಮೇಶ್ವರಿ ತಾಯಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿಕೊಳ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದೇವೆ. ಬನ್ನಿ. ಎಸ್, ಇವಾಗ ನನ್ನ ಜೊತೆ ಇರ್ತಕ್ಕಂತಹ ತಂಡ ಇದು ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ಅಂತ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಈ ಒಂದು ಸಂಘಟನೆ ಸಮಾಜದಲ್ಲಿರ್ತಕ್ಕಂಥ ಅಶಕ್ತರ ಪಾಲಿಗೆ ವರವಾಗುವಂಥ ದೃಷ್ಟಿಯಿಂದ ಪ್ರಾರಂಭವನ್ನು ಪಡೆದುಕೊಂಡಿರುವಂಥದ್ದು. ಈ ಒಂದು ಸಂಘಟನೆಯ ಸ್ಥಾಪಕ ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ ಶ್ರೀಯುತ ರಮಾನಂದ ಕಟೀಲು ಅಂತ. ಸೊ ಮೂವತ್ತು ಜನ ಹುಡುಗರು ಈ ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ತಂಡದ ಒಳಭಾಗದಲ್ಲಿದ್ದಾರೆ. ಎಲ್ಲರೂ ಕೂಡ ಒಂದೇ ಮನಸ್ಸಿನಿಂದ ಸಮಾಜಮುಖಿಯಾಗಿರುವಂಥ ಕೆಲಸವನ್ನ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ದಾಪುಗಾಲಿಟ್ಟಿರ್ತಕ್ಕಂಥದ್ದು. ನಾಲ್ಕು ವರ್ಷದಲ್ಲಿ ಆರು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿಯನ್ನ ಬಡತನದಲ್ಲಿರ್ತಕ್ಕಂತಹ, ಕಷ್ಟದಲ್ಲಿರ್ತಕ್ಕಂಥವರಿಗೆ ಕೊಟ್ಟಿದೆ. ಅಂದರೆ ಕೆಲವೆಲ್ಲ ಹಣಗಳನ್ನು ಈ ತಂಡದ ಸದಸ್ಯರುಗಳೇ ಕೈಯಿಂದ ಬರೆಸಿಕೊಂಡಿರ್ತಕ್ಕಂಥದ್ದು. ಉಳಿದಂತಹದನ್ನ ಜಾತ್ರೆಗಳಲ್ಲಿ ಅಥವಾ ಇತರ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಹೋಗಿ ಬಾಕ್ಸನ್ನು ಹಿಡಿದು ಅಲ್ಲಿ ಕಲೆಕ್ಷನ್ ಅನ್ನ ಮಾಡಿ ಕಷ್ಟದಲ್ಲಿರ್ತಕ್ಕಂಥವರಿಗೆ ಕೊಟ್ಟಿರುವಂತಹ ಸಂಸ್ಥೆ ಇದು. ಅದಕ್ಕಾಗಿ ಬಹಳ ಹೆಮ್ಮೆಯಿಂದ ಈ ತಂಡವನ್ನು ನಮ್ಮ ಚಾನೆಲ್ನ ಮೂಲಕ ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ನನ್ನ ಜೊತೆಗೆ ರಮಾನಂದ್ ಕಟೀಲ್ ಇದ್ದಾರೆ. ಅಣ್ಣ ನಮಸ್ತೆ.
ನಮಸ್ತೆ.
ಎಂಚುಲ್ಲಾರೆ?
ಓಕೆ.
ಓಕೆ, ನಾಲ್ಕು ವರ್ಷದ ದುಂಬು ಇಂಚಿನ ಸಂಘಟನೆ ಮಲ್ಪೊಡೊಂದು ದಾಯಿಗಿರ್ನ ತರಟೆ ಬತ್ತಿನ ಅಂದೆ.
ಎನ್ನ ಮನಸ್ಸು ಬತ್ತಿನ ಒಂಜಿ ಪಂಡ ಜವನೇರ್ ಇತ್ತೆ ಬೊರ್ಚನ್ ನೆಕ್ ಸಾದಿ ಪೋಂದು ಪುನಃ ತೂದು ಎಂಕುಲು ಒಂಜಿ ಫಸ್ಟ್ ಒಂಜಿ ಐನು ಜವನೇರ್ ಎಂಗ್ಲಂಡ್ ಎಂಕುಲು ಎಂಕುಲೆ ಪಾತೇರ್ ಒಂದು ಮಂದಿನ ಸಂಸ್ಥೆ ಒಂದು. ಅಂಚ ಫಸ್ಟ್ಗೆ ಮಸ್ತ್ ಒಂದು ಬತ್ತನು ಬಂಗಾಂಡ್ ಬಕ್ಕ ಇಂಚೆನೆ ಒಂಜಿ ಪಂಡ ಒಂಜಿ ಇಲ್ಲು ಕೆಲವೆರ್ನ ಇಲ್ಲು ತೋರ್ನ ಪೂರ ತೂದು ಎಂಕುಲೆ ತರ್ಪಾಲ್ ಬಾರ್ದು ಒಂಜಿ ಅಂಚಿನ ಪೂರ ಮಂತೊಂದಿತ್ತು. ಅಂಚನೆ ಎಂಕುಲು ಒಂಜಿ ಕುಲ್ಲುದು ಜವನೇರ್ ಒಂಜಿ ಒಂಜಿ ಪಾತೆರ ಬಂಡೇರು ಒಂದು ನಮ್ಮ ಒಂಜಿ ಕಾಲಿ ಇಂಚ ಮಂತಂಡ ಒಂಜಿ ನನೊಂಜಿ ಬೇತೆ ಜವನೇರಿಗೆ ಒಂಜಿ ಸ್ಫೂರ್ತಿ ಆವಡತ್ತ ಪಂದು ಐಕೋಸ್ಕರ ಐಂಜ ಒಂಜಿ ಟೀಮ್ ಅನ್ಪುಗಂದು ಬಂಡೇರು ಓಲು ಒಂಜಿ ಟೀಮ್ ಅನ್ಪುಗಂದು. ಅಂಚ ಕಠಿಣ ಟೀಮೇ ಇನಿ ಅವು ತೂನಾಗ ಇನಿ ಮಾತೇರಗಳು ಒಂಜಿ
ಇತ್ತೆ ನಮ್ಮ ಟೀಮ್ ದುಲೈಪನಂಚಿನ ಜವಣೇರು ಇತ್ತೆ ಆಜು ಲಕ್ಷದ ಅಜ್ಪತ್ತೇಳು ಸಾವಿರ ನಿಗ್ಲು ಧನ ಸಹಾಯನ ಬೇತೆ ಪಾಪದಗ್ಲೆ ಮಲ್ತರ ಪಂಡ ಒಂಜಿ ಬಾರಿ ಮಲ್ಲ ಅಮೌಂಟ್ ಇತ್ತೆ ಮಲ್ತೀನಿ. ಸೊ ಮಾತ ಇಪ್ಪನಂಚಿನ ಜವಣೇರು ಮಾತ ಶ್ರೀಮಂತೇರ ಅತ್ ಬಾರಿ ಕಷ್ಟ ಇತ್ತಿದ್ಲ ಒಂಜಿ ಕೊರಡು ಅನ್ಪನಂಚಿನ ಯೋಚನೆ ಇಪ್ಪನಾಗಲ ಅಂದ್?
ನಮ್ಮೆಟ್ಟು ಕೆಲವರು ತೂರ ಪೋನಾಗ ಪಾಪ ನೂರು ರೂಪಾಯಿ ಎಲ್ಲ ಅಕಲ್ನ ಇಲ್ಲದ ಸಮಸ್ಯೆನೆ ಮಸ್ತ್ ಪುನಃ ನೂರು ರೂಪಾಯಿ ಪಾಟೆಲ್ಲ ಬಂಗ. ಅಂಡ ಅವೇನು ಪೂರ ಅಕ್ಲು ಬರಿ ಹಿಡ್ದು ಅಕ್ಲು ಒಂಜಿ ತಿನ್ಪಿನ ವಸ್ತು ಚೂರು ಬರಿ ಹಿಡ್ದು ಎಂಚ ದೀಪೇರ ಅಂಚೆನೆ ಒಂಜಿ ಬೆನ್ಪಿನೆಟ್ಟು ಒಂಜಿ ನೂರು ರೂಪಾಯಿ ಅಂದಲ ತಿಂಗಳು ಒಂಜಿ ಕೊರ್ಪಿಲಕ್ಕ ಜವನೇರು ಉಲ್ಲೇರು.
ಓಕೆ, ಅವರಿಗೆ ಕಷ್ಟ ಇದೆ, ಆದರೂ ಕೂಡ ಅವರು ತಿನ್ನೋದ್ರಲ್ಲಿ, ಅವರು ಮಾಡುವಂಥ ಖರ್ಚುಗಳಲ್ಲಿ ಒಂದಷ್ಟು ಹಣವನ್ನು ಬದಿಗೆ ಇರಿಸಿ, ಅಂದರೆ ಸಮಾಜ ಸೇವೆಗೆ ಅಂತೇಳಿ ಇರಿಸಿ ಅದನ್ನು ಕೊಡ್ತಕ್ಕಂಥ ಹುಡುಗರ ತಂಡ ಇದು. ಅಂತ ಒಂದು ಹೆಮ್ಮೆಯ ತಂಡವನ್ನು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ನನಗೆ ಕೂಡ ಇವತ್ತು ಆ, ಖುಷಿ ಆಗ್ತಾ ಇದೆ.
ಸೆವೆಂಟಿ ಫೈವ್ ಪರ್ಸೆಂಟ್ ಒಂದು ಈ ಕ್ಯಾನ್ಸರ್ ಬೇರೆ ಆರೋಗ್ಯದ ಸಮಸ್ಯೆ, ಬಕ್ಕ ಇಲ್ಲು ಕಟ್ಟುನ ಒಂದು, ಬಕ್ಕ ಇರೆಗ್ ವಿದ್ಯಾರ್ಥಿಲೆಗ್ ಕಲ್ಪಾರ ಮನಸಿಪ್ಪನ ಅಕ್ಲೆಗ್ ಒಂಜೊಂದು, ಬಕ್ಕ ಎಂಕುಲು ಕೆಲವು ಕ್ಷೇತ್ರ ಹೋಗ್ಬೋದು ಇಂಚಿನ ಬೇರೆ ಶ್ರಮದಾನ ಮುಖಾಂತರ ಮಂದಿನ, ಬಕ್ಕ ಸ್ವಯಂ ಸೇವಕರಾದ ಒಂದು ಅವನ್ ಪನ್ನಾಗ ಮಸ್ತ್ ರೀತಿ ಸೇವೆನೆ ಪಂಡ ನಮ್ಮ ಉದ್ದೇಶನೇ ನಮ್ಮ ಚಿತ್ತ ಸೇವೆ ಅತ್ತ. ನಮ್ಮ ದೇನೆ ಜವನೇರ್ನ ಪಂಡ ನೆಟ್ಟು ಏ ರೀತಿನಕುಲ್ಲ ಒಂಜಿ ಜವನೇರು ಬ್ಯಾಡ ಬೀಟ ವಾಡು ಹತ್ರ ಒಂಜಿ ನೆಟ್ಟು ಇಜ್ಜೇರ್ ಪಂಡ ಅಕ್ಲೆಗ್ ಎಂಕುಲು ಅಂಚೆನೆ ಒಂದು ಮನ್ಪ ಹೆಂಗ್ ಒಂದೇನೊಂಜಿ ಪಂಡ ಎಂಜಿನ ಗೊತ್ತುಂಡೆ. ಇತ್ತೆ ಕಲ್ಪಾರ ನಮ್ಮ ನೆಟ್ಟಿತ್ತಿನ ಕುಲ್ಲ ಏರ್ಲ ಮಸ್ತ್ ಕಲ್ದಿನ ಕುಲ್ ಬಂದು ಏರ್ಲ ಇಜ್ಜೆ ಪಂಡ ಮೀಡಿಯಂ ಅಕ್ಲೆಗೆ ಒಂಜಿ ಏತು ಬೋಡು ಕಲ್ಪುನಕ್ಲೆ ಪಂಡ ಎಂಕುಲು ಅದಾಗ ಎಲ್ಲಿ ಎಂಕ್ಲೆಗ್ ಪಂಡ ಎಂಕಲ ಮಂಡೆಡ್ ಒಂಜಿ ತುಮ್ಮನಾಗ ಎಂಕುಲು ಒಂಜಿ ಎಲ್ಲಿ ಎಪ್ಪುನಾಗ ಅದಾಗ ಏರ್ಲ ಎಂಕ್ಲೆನ ಲೆತ್ತಕೆನ್ನಕುಲು ಅವು ಪೂರ ದಾಲ ತಿತ್ತಿಜಿ. ಇತ್ತೆದ ನನದ ಜೋಕುಲು ಒಂಜಿ ಒಂಜಿ ದಾದನ ಒಂಜಿ ಕಲ್ತದ ದಾದಂದಲ ಇನಿ ನನ್ ನಮ್ಮ ಅಕ್ಲೇರ್ದು ನನ್ನ ನಾಲ್ ಜನಕ್ಕೆ ದಾಲ ಒಂಜಿ ಉಂದಾವಡು ಪನ್ಪಿನ ಅಕ್ಲೇನ ಒಂಜಿ ಗುರುತಿಸಂಡ ಅಕ್ಲೆ ಊರುಡು ಒಂಜಿ ಅಕ್ಲೆಗ್ ಒಂಜಿ ಮುಕ್ಲೆ ಒಂಜಿ ಗುರುತಿಸದೇರು ಪಂಡ ಅಕ್ಲೆಗ್ ಒಂಜಿ ಗೌರವ ಉಪ್ಪುನತೆ ಪಂದ ಆತೆ. ಸೇವೆ ತಂಡೋನು ಏರ್ಲ ಗುರುತಿಸವುಜೇರು. ಏರು ಬೇತೆ ತಂಡೋನು ಎಂಜಿನ ಕಾಸು ಕೊರ್ನ ಹತ್ರ ದೇವರು ಓಲ ಅಂದ ಗುರುತಿಸಾರು. ಸೇವೆ ತಮ್ಮ ಏರ್ಲ ಗುರುತಿಸಾರು ಪಂಡ ಅಕ್ಲು ಪ ಎನ್ನುವೇರು ಅಕ್ಲಿರ್ದ ಕೈಟು ಕೊರ್ಪಿನ ಹತ್ತದ ಮರ ಅಕ್ಲು ಪತ್ತೆರಡು ಕೇಂದು ಕೊರ್ಪಿನ ಅಂಡ ಕೈಟು ಕೊರ್ಪಿನ ಇಟ್ಲ ಪತ್ತೆರಡು ಕೇನು ಕೊರ್ಪಿನ ವ್ಯತ್ಯಾಸ ಮಸ್ತ್ ಉಂಡತೆ. ಐಕೋಸ್ಕರ ಸೇವೆ ಟೀಮ್ ದಕ್ಲೇನು ನಮ್ಮ ನಮ್ಮ ಒಂಜಿ ಸೇವೆ ಟೀಮ್ ಆದ್ ಅಕ್ಲೇನ ಒಂಜಿ ಗುರುತಿಸಂಡ ಅಕ್ಲೆಗ್ಲ ಒಂಜಿ ಖುಷಿ ಆಯ್ತು.
ಪಂಡ ಎಡ್ಡೆ ಕೆಲಸ ಮಲ್ಪಣಗ್ಲೆಲ್ಲ ಗುರುತಿಸಾಡು ಪನ್ಪಣಂಚಿನ ವಿಚಾರ. ಸೊ ನಾಲು ವರ್ಷಕ್ಕೆ ದುಂಬು ನಿಗಲ್ ನಾಲೆಂಟು ಜನ ಜವಣೇರು ಸೇರಿದ ಕಟ್ಟಿನಂಚಿನ ಟೀಮ್ ಇದು ಮುಪ್ಪ ಜನ ಉಲ್ಲೇರು. ಇಡೀ ನಮ್ಮ ಜಿಲ್ಲೆನೇ ನಿಗ್ಲಿನ ಸೈಡ್ ತುವೊಂದುಂಡು. ಮಾತೆರ್ಲ ಒಂಜಿ ವಿಶ್ವಾಸದ ಒಂಜಿ ಸಂಸ್ಥೆ ಪನ್ಪಣಂಚಿನ ಪಾತ್ರ ನಿಗ್ಲ ಪನೊಂದುಲ್ಲೇರಿನಿ. ಸೊ ಇನಿ ರಮಣಂದಿರ ತೂನಗೆ ಏತ್ ಖುಷಿ ಆವೊಂದುಂಡು ಒಂದು?
ಎಂಕ್ ಹೌದಾಲೇಜ್ ಕಟೀಲ್ ಉಳ್ಳಾಲಿಲ್ಲ, ಕುಟುಂಬದ ಸತ್ತಿಲ್ಲ ಆತೆ.
ನಮ್ಮ ಕಣ್ಣು ನೀರು ಒರೆಸೋನಂಚಿನ ಕೆಲಸ ಮಲ್ತೊಂದುಲ್ಲೇರು. ಮಾತ ಜವಣರಿಗೆ ಈರೆಗೆ ಅಂಚಿನ ನೀರಿನ ಟೀಮದ ಮಾತ ಜವಣರಿಗೆ ಏಪಲ ಆಯುಷ್ ಆರೋಗ್ಯ ಭಾಗ್ಯ ತಿಕ್ಕಡೆ ಆಗ್ಲಿ, ಇಲ್ಲದಗ್ಲಿಗೆ ಖುಷಿ ಶಾಂತಿ ನೆಮ್ಮದಿ ತಿಕ್ಕಡೆ ಬಂದೆ ಏನಕ್ಕೆ ಏನೊಂದುಲ್ಲೆ. ಅಂಚನೆ ಒಂದು ಎಡ್ಡೆ ಪಾತೆರ ಪಾತೆರ ಒಂದು ಎಡ್ಡೆ ಉದ್ದೇಶದ ಟೀಮ್ನ ಸ್ಟಾರ್ಟ್ ಮಾಡ್ತಾರೆ. ನನಾತ್ ಮಲ್ಲ ಮರವಾದ ಮಾತೆರಿಗಳ ಒಂಜಿ ಒಂದು ನೆರಳಾವಡ ಪಂದಕ್ಕೆ ಏನೊಂದಿಲ್ಲ. ಪಾತೆರಗೆ ಧನ್ಯವಾದ.
ಧನ್ಯವಾದ.
ಸಮಾಜೋಡು ಅಶಕ್ತಿಯರ್ನ ಪಾಲಿಗೆ ಬೆಲಕಾವಡು ಪಂಡದು ಒಂಜಿ ಐನು ಜನ ಸೇರೊಂದು ಮಲ್ತಿನ ತಂಡ. ಪಂಡ ಎಂಕಲು ಸೇ ಎಂಕಲ್ನ ಉದ್ದೇಶ, ಮೂಲ ಉದ್ದೇಶನೇ ಸೇವೆ. ಪಂಡ ಸಮಾಜೋಡು ಅವೇತೋ ಅಶಕ್ತಿಯರು ಉಲ್ಲೇರು. ಪಂಡ ಕ್ಯಾಸ ಕ್ಯಾನ್ಸರ್ ಪೇಷಂಟ್, ರೋಗಿಲು ಅಕ್ಲೆಗೊಂಜಿ ನಮ್ಮ ಕೈಡ್ದೊಂಜಿ ಎಲ್ಲೆ ಮಟ್ಟದ ಹೆಲ್ಪ್ ಆಪುನಂಡಲ ಅಕ್ಲೆನ ಗುರುತಿಸಾಗ ಪಂಡದು. ಬೊಕ್ಕ ಸಮಾಜೋಡು ಇಪ್ಪುನ ಅವೇತೋ ಸಂಘ ಸಂಸ್ಥೆಲುಲ್ಲ, ಐಕೊಂಜಿ ಐದನೇ ವರ್ಷದ ಕಾರ್ಯಕ್ರಮಡು ಎಂಕಲೊಂಜಿ ಗುರುತಿಸಾದ ಗೌರವ ಅರ್ಪಣೆ ಮಲ್ತೊಂದುಲ್ಲ. ಪಂಡ ಅಕ್ಲೆಗ್ ಪಿದೈ ಓಲ್ಲ ಲೇತದ ಗೌರವ ಅರ್ಪಣೆ ಮಲ್ಪುಜೆರ್. ಪಂಡ ಸೇವೆದ ಟೀಮ್ ಪಂಡ ಬೊಕ್ಕೊರಿ ಅಕ್ಲೇನು ಆಯೆ ಸೇವೆಡ್ ದಾದನ ಮಲ್ಪೇನ ಅತ್ತು ಕಾಸೊಂದು ಮಲ್ಪೇನ ಅಂಚ ಅಪಪ್ರಚಾರ ಬರೊಂದಿಪ್ಪುಂಡು. ಆಂಡ ಅವೇನು ನಮ್ಮ ಮಾತೆರ್ಲ ಒಗ್ಗಟ್ಟಾದ್ ನಡತೊಂದು ಇದ ಮುಟ್ಟ ನಡತೊಂದು ಬೈದನ ಐನು ವರ್ಷಡು. ಎಂಕಲ ಸಂಸ್ಥೆಗಳ ಅಪಪ್ರಚಾರ ಬೈದನ್. ಆಂಡಲ ಅವೇನು ನಮ್ಮ ಮಾತ ಟೀಮ್ದ ಮೆಂಬರ್ನಕುಲು ಒಟ್ಟು ಸೇರ್ದು ಇದ ಮುಟ್ಟ ಐದನೇ ವರ್ಷ ಬತ್ತಿ ಎತ್ತದನ್. ಅಂಚೆ ನಿನಿಲ ಮಸ್ತ್ ಕಾರ್ಯಕ್ರಮ ಉಂಡು. ಸಮಾಜೋಡು ಇಪ್ಪುನ ಸಮಾಜ ಸೇವಕರಿಗೆ ಐನು ಜನಕ್ಕೆ ಸನ್ಮಾನ ಉಂಡು. ಅಂಚನೆ ವಿದ್ಯಾರ್ಥಿ ವೇತನ, ಆರೋಗ್ಯ ಸೇವಾ ನಿಧಿ, ಅಂಚನೆ ಮಸ್ತ್ ಕಾರ್ಯಕ್ರಮ ಉಂಡು. ಅವೇನು ಇನಿ ನಡಪ ಒಂದಿಲ್ಲ. ಅಂಚನೆ ಈ ಕಾರ್ಯಕ್ರಮ ಆವಡೊಂದಂಡ ನಮ್ಮ ತಂಡದ ಮಾತಾ ಸದಸ್ಯರನ್ನೆಲ್ಲ ಸಹಕಾರ, ಅಂಚನೆ ಸೇವಾ ಮಾಣಿಕ್ಯರು ಪಂಡ ನಮ್ಮ ಸಂಸ್ಥೆಗೆ ಬೆರಿಬಲ ದಿಪ್ಪುನ ಮಸ್ತ್ ಸೇವಾ ಮಾಣಿಕ್ಯರು ಉಲ್ಲೇರು. ಅಕಲ್ನ ಸಹಕಾರಡು ಈ ಐದನೇ ವರ್ಷದ ಕಾರ್ಯಕ್ರಮ ಆವೊಂದುಂಡು. ಅಂಚ ನಮಕ್ ಸಹಕಾರ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು ಸಂದಾಯ್ತ ಮಲ್ತೊಂದುಲ್ಲ.
ಓಕೆ.
ಹಾಗೆಯೇ ರಾಮ ಫ್ರೆಂಡ್ಸ್ ರಿಜಿಸ್ಟರ್ ಕಟೀಲ್ ಎಂಬಂಥ ಒಂದು ಸಂಸ್ಥೆ ಸಾಮಾಜಿಕವಾಗಿರತಕ್ಕಂತಹ ಕಾರ್ಯವನ್ನು ಮಾಡ್ತಾ ಇದೆ. ಯಾಕಂದರೆ ನಾನಾ ಜನಸ್ಯ ಶುಶ್ರೂಷ ದೇವಸ್ಯ ಕರಮನ್ವಿತೆ ಅಂತ, ನಾನಾ ಜನರ ಶುಶ್ರೂಷೆ ಮಾಡುವುದೇ ದೇವರಿಗೆ ಕೊಡತಕ್ಕಂಥ ತೆರಿಗೆ ಅಂತ. ಹಾಗೆ ಅಂತಹ ಒಂದು ಕಾರ್ಯಕ್ಕೆ ಕೈ ಹಾಕಿದೆ ಏನಿದೆ, ಅದರಿಂದಾಗಿ ಭಗವಂತೆ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ, ಮತ್ತೊಬ್ಬರಿಗೆ ಉಪಕಾರ ಮಾಡುವುದೇ ಪುಣ್ಯ, ಮತ್ತೊಬ್ಬರಿಗೆ ಅಪಕಾರ ಮಾಡುವುದೇ ಪಾಪ ಅಂತ. ಅಂತಹ ಉಪಕಾರ ಮಾಡತಕ್ಕಂತಹ ಒಂದು ಸತ್ಕರ್ಮದಲ್ಲಿ ತಮ್ಮನ್ನು ತೊಡಗಿಸಿಕೊಂಡದ್ದು ಅತ್ಯಂತ ಅದು ಸ್ತುತ್ಯರ್ಹವಾಗಿರತಕ್ಕಂತಹ ಒಂದು ಕಾರ್ಯ. ಆ ಕಾರ್ಯ ನಿರಂತರವಾಗಿ ಅದು ಬೆಳಗಲಿ, ಉತ್ತರೋತ್ತರ ಶ್ರೇಯಪ್ರದವನ್ನು ಹೊಂದಲಿ ಅಂತ ನಮ್ಮ ಆರಾಧ್ಯ ಮೂರ್ತಿಯಾದಂಥ ಕಟೀಲು ದುರ್ಗಾ ಪರಮೇಶ್ವರಲ್ಲಿ ಪ್ರಾರ್ಥಿಸ್ತೇನೆ.
ಸಮಯ ಇದ್ದಾಗ ಅದನ್ನು ಯಾವುದೇ ಕಾರಣಕ್ಕೂ ಹಾಳು ಮಾಡದೆ ಮಾಡಬಾರ್ದು. ಯಾಕೆಂತ ಹೇಳಿದರೆ ಸಮಯ ಎಂಬುದು ಕಳೆದು ಹೋದರೆ ಮತ್ತೆ ಅದು ಸಿಕ್ಕೋದಿಲ್ಲ. ಆದ್ದರಿಂದ ಅಂಥ ಸಮಯವನ್ನು ಉತ್ತಮ ರೀತಿಯಲ್ಲಿ ಸದುಪಯೋಗಪಡಿಸಿಕೊಂಡು ಇವತ್ತು ಸಮಾಜದ ಸೇವೆಯನ್ನು ಮಾಡುವಂಥ ಈ ರಾಮ್ ಫ್ರೆಂಡ್ಸ್ ಏನು ಕಟೀಲು ಇದೆ, ಇದರ ತಂಡದ ಎಲ್ಲ ತರುಣರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ,
ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆಸುವ,
ಬಂಧುಭಾವ ಬೆಳೆಸುವ.
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ,
ಸುಮನ ರಾಶಿಯಂದದಿ,
ಕಡಲ ಒಡಲೊಳುಕ್ಕಿ ಮೊರೆವ ಕೋಟಿ ಅಲೆಗಳಂದದಿ,
ಕೋಟಿ ಅಲೆಗಳಂದದಿ.
ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ ಸಹಜ ಭಾವದಿಂದ ಧುಮುಕಿ ಬನ್ನಿ ಕಾರ್ಯಕ್ಷೇತ್ರಕ್ಕೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.